ಮೊನ್ನಿನ ದಿವಸ ಬೀದರ್ನಲ್ಲಿ ಯತ್ನಾಳ್ ಅವರು ಬಸವಣ್ಣವ್ರ ಬಗ್ಗೆ ಹಗರವಾಗಿ ಮಾತಾಡಿದ್ದಾರೆ. ಬಸವಣ್ಣವರು ಹೊಳೆ ಹಾರಿ ಅಂತ ಒಂದು ಮಾತನ್ನು ಹೇಳ್ತಾರೆ ಯತ್ನಾಳ್ ಅವರು. ಯತ್ನಾಳಿಗೆ ಅರಿವಿಲ್ಲ. ಯಾಕಪ್ಪ ಅಂದ್ರೆ ಅವ್ರಿಗೆ MLA ಕೋಟಾದಲ್ಲಿ ಲಿಂಗಾಯತ ಅನ್ನೋ ಸೀಟ್ ಬೇಕಾದಾಗ ಮಾತ್ರ ಲಿಂಗಾಯತರ ನೆನಪಾಕರು, ಇಲ್ಲ ಲಿಂಗಾಯತರ ನೆನಪಾಗಲ್ಲ. ನಮ್ಮ ಮೊನ್ನೆ ಶಾಮನೂರ್ ಶಿವಶಂಕರಪ್ಪರು ಒಂದು ಮಾತು ಹೇಳಿದಾರ ಅವ್ರಿಗೆ, ಅವ್ರು ಲಿಂಗಾಯತರಿಗೆ ಹುಟ್ಟಿದಾರೋ ಇಲ್ಲ ಅಂತ ಡೌಟ್ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರ ಲಿಂಗಾಯತದ ಇತಿಹಾಸ ಯತ್ನಾಳಿಗೆ ಅರ್ಥ ಇಲ್ಲ. ಲಿಂಗಾಯತ ಇತಿಹಾಸ ಯತ್ನಾಳಿಗೆ ಅರ್ಥ ಇಲ್ಲ. ಕೊರಳಲ್ಲಿ ಲಿಂಗ ಇಲ್ಲ. ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋದ್ರೆ ಮೆಟ್ಟಿದ ಎಡಪಾದ ರಕ್ಷೆ ತೆಗೆದು ಲಟ ಲಟನೆ ಹೊಡೆ ಅಂತ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರ. ಅದಕ್ಕಾಗಿ ಯತ್ನಾಳ್ ಅವರು ವಚನ ಸಾಹಿತ್ಯವನ್ನು ಓದಬೇಕು. ಬಸವಣ್ಣವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಆದ ಮೋದಿಜಿ ಅವರು ಬಸವಣ್ಣವ್ರ ಬಗ್ಗೆ ಎಷ್ಟು ಅಭಿಮಾನವಾಗಿ ಮಾತಾಡ್ತಾ ಇದ್ದಾರ. ಮೋದಿಜಿ ಅವರಾದ್ರೂ ಕೂಡ ಯತ್ನಾಳಿಗೆ ಸ್ವಲ್ಪ ಬುದ್ಧಿಯನ್ನು ಹೇಳ್ಬೇಕು. ಯಾಕಪ್ಪ ಅಂದ್ರ ಆ ಪಕ್ಷದ ಮುಖಂಡ್ರು ಹೇಳ್ರೆ ಯತ್ನಾಳಿಗೆ ಜಲ್ದಿ ಗೊತ್ತಾಗ್ತದ. ಆದ ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ಬೆಳಗಾವದಲ್ಲಿ ಅವ್ರಿಗೆ ಓಪನ್ ಚಾಲೆಂಜ್ ಮಾಡ್ತಾ ಇದ್ವಿ. ಓಪನ್ ಚಾಲೆಂಜ್ ಅವ್ರು ಎಲ್ಲಾದ್ರೂ ಕರಿ ಅಂದ್ರಲ್ಲ, ನೀವು ಬರ್ರಿ ಬೆಳಗಾವಿಗೆ, ಬೆಳಗಾವಿಗೆ ಬರ್ರಿ, ಬಸವಣ್ಣವ್ರ ಇತಿಹಾಸನ ನಾವು ನಿಮಗ್ ತಿಳಿಸ್ತೇವ. ನೀವು ಲಿಂಗಾಯತರಾಗಿ ಹುಟ್ಟಿದಾಗ ಕೂಡಲೇ ಲಿಂಗಾಯತರಾಗಕ್ ಸಾಧ್ಯ ಇಲ್ಲ. ಲಿಂಗ ತತ್ವವನ್ನು ತಿಳ್ಕೊಬೇಕು, ಇತಿಹಾಸವನ್ನು ತಿಳ್ಕೊಂಡಾಗ ಮಾತ್ರ ನೀವು ಲಿಂಗಾಯತರ ಕರೀಲಿಕ್ಕೆ ಆಗಕ್ ಸಾಧ್ಯ ಇಲ್ಲ. ನೀವು ಕ್ಷಮೆ ಕೇಳೋದಲ್ಲ, ನಿಮ್ಮ MLA ಇಂದಾನ ವಜಾ ಮಾಡ್ಬೇಕಂತ ನಮ್ಮೆಲ್ಲರ ಬೇಡಿಕೆ. ಆದ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಯೊಂದು ವಿಷಯದಲ್ಲಿ, ಒಂದೇ ವಿಷಯದಲ್ಲ, ಪ್ರತಿಯೊಂದು ವಿಷಯದಲ್ಲಿ ಹರಕ ಬಾಯಿ ಯತ್ನಾಳ್ ಆಗಿ ನಾನು ಇವತ್ತಿನ ದಿವಸ ಹರಕ ಬಾಯಿ ಯತ್ನಾಳ್. ಆದ ಕಾರಣಕ್ಕಾಗಿ ಯತ್ನಾಳ್ ಅವರು ಈಗೇನು ಬಸವಣ್ಣವ್ರ ಬಗ್ಗೆ ನೋಡ್ರಿ, ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದ. ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದಾಗ ನೀವು ಸರ್ಕಾರದವ್ರು ಏನ್ ಮಾಡ್ತಾ ಇದ್ದೀರಿ? ಕರ್ನಾಟಕ ಸಾಂಸ್ಕೃತಿಕ ನಾಯಕಕ್ಕೆ ಯತ್ನಾಳ್ ಅವರು ಹಗುರವಾಗಿ ಮಾತಾಡಿದಾರ. ಕರ್ನಾಟಕ ಸರ್ಕಾರ ಜವಾಬ್ದಾರಿ ತಗೊಂಡು ಏನಾದ್ರೂ ಮಾಡ್ಬೇಕಿದ್ರ ಬಗ್ಗೆ. ಇಲ್ಲ ಅಂದ್ರ ಜನರ, ಕರ್ನಾಟಕದ ಜನರು ರೋಚಿಗೆ ಹೇಳ್ತಾರ, ರೋಚಿಗೆ ಹೇಳ್ತಾರ. ಕರ್ನಾಟಕ ಸರ್ಕಾರದ ಜವಾಬ್ದಾರಿ ಐತಿ ಇದು. ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣವ್ರಿಗೆ ಹಗುರವಾಗಿ ಮಾತಾಡೋದಕ್ಕಾಗಿ ಕರ್ನಾಟಕ ಸರ್ಕಾರದವರು ಇದ್ರ ಬಗ್ಗೆ ನಿರ್ಣಯ ತಗೋಬೇಕಂತ ನಮ್ಮೆಲ್ಲಾ ಬೆಳಗಾವಿ ಬಸವಾಭಿಮಾನಿಗಳಿಂದ ವಿನಂತಿ ಮಾಡ್ತಾ ಇದ್ದೇನೆ.
ಅವರ ನಾನು ಲಿಂಗಾಯತ, ನಾನು ಹಿಂದೂ ಲಿಂಗಾಯತ ಅಂತ ಹೇಳ್ತಾರೆ.
ನೋಡ್ರಿ, ಲಿಂಗಾಯತ ಇದೊಂದು ಧರ್ಮ. ಹಿಂದೂ ನಾವು ಭಾರತದೊಳಗೆ ಇದ್ದವರೆಲ್ಲರೂ ನಾವೆಲ್ಲರೂ ಹಿಂದೂ ಸಂಸ್ಕೃತಿ ಉಳ್ಳವರನ್ನೇ, ಅದ್ರೊಳಗೇನು ಎರಡು ಮಾತಲ್ಲ. ಖರೆ ಲಿಂಗಾಯತ ಇದೊಂದು ಸ್ವತಂತ್ರ ಧರ್ಮ. ನಾ ಲಿಂಗಾಯತ ಒಳಗೆ ಹುಟ್ಟಿದ ಕಾರಣಕ್ಕ ಲಿಂಗಾಯತ ಆಗಂಗಿಲ್ಲ. ಲಿಂಗ ತತ್ವ ತಿಳ್ಕೊಬೇಕು. ನಮ್ಮ ಗತೆ ಯತ್ನಾಳ ಎದಿಮ್ಯಾಗ ಹಿಂಗ ಲಿಂಗ ಕಟ್ಟಿದ ನೀನ್ ತೆಗೆದು ತೋರ್ಸ್ಲ ಅಂದಾಗ ಅವ್ನು ಲಿಂಗಾಯತ ಅಂತೇವ್ ನಾವು. ಯಾರು ಲಿಂಗವನ್ನು ಕಟ್ತಾರಲ್ಲ ಅವ್ರು ಲಿಂಗಾಯತರು. ಯಾರು ಕೊಳ್ಳಾಗ ಲಿಂಗಿಲ್ಲ ಅವ್ರ ಹೆಂಗ ಲಿಂಗಾಯತರ ಹಾಕಾರು? ಅವ್ನು ಲಿಂಗಾಯತ ಆಗಕ್ ಸಾಧ್ಯನೇ ಇಲ್ಲ. ಅವ್ನ್ ಕೊಳ್ಳಾಗ ಲಿಂಗ ಇಲ್ಲ ಅಂದ್ರೆ ಅವ ಹೆಂಗ್ ಲಿಂಗಾಯತ ಅಕ್ಕನ? ಧಾರ್ಮಿಕ ಸಂಸ್ಕಾರ ಇಲ್ಲ ಅವನಿಗ.
ಅವನಿಗೆಲ್ಲ ಐತಿ ಬಸವಣ್ಣವ್ರ ಬಗ್ಗೆ ಮಾತಾಡೋ ಹಕ್ಕು ಅವನಿಗಿಲ್ಲ. ಓಪನ್ ಚಾಲೆಂಜ್ ಬೆಳಗಾವ್ರಾಗ ಬರ್ಲಿ ಅವರು. ಬೆಳಗಾವಿ.
ಯತ್ನಾಳ್ ಅವರು, ನಾವು ಅವರಿಗೆ ಬಸವನಗೌಡ್ರ ಯತ್ನಾಳ್ ಅನ್ನಂಗಿಲ್ಲ, ಯತ್ನಾಳ್ ಆತ. ಆ ಯತ್ನಾಳ್ ಅವರು ಬೀದರಕ್ಕೆ ಬಂದಾಗ 25ನೇ ತಾರೀಕು ಬೀದರಕ್ಕೆ ಬಂದಾಗ ಬಸವಣ್ಣನವರು ಹೊಳೆ ಹಾರಿದರು ಅನ್ನುವಂತಹ ಶಬ್ದವನ್ನ ಬಳಸ್ತಾ ಇದ್ದಾರೆ. ಆದ್ರೆ ಆ ಯತ್ನಾಳ್ ಅವರಿಗೆ ನಿಜವಾಗ್ಲೂ ಕೂಡ ಲಿಂಗೈಕ್ಯ ಅಂದ್ರೆ ಹೇಗೆ ಲಿಂಗೈಕ್ಯರಾಗ್ತಾರೆ ಶರಣರು ಅನ್ನೋದು ಗೊತ್ತಿಲ್ಲ, ಆದ್ರೆ ಪರಿಜ್ಞಾನ ಇಲ್ಲ. ಹಾಗಾಗಿ ಆತ ಒಬ್ಬ ಲಿಂಗಾಯತ ಅಂತ ಮಾತಿಗೆ ಹೇಳ್ಕೊಂತಾನೆ, ಬಸವಾಭಿಮಾನಿ ಅಂತ ಮಾತಿಗೆ ಹೇಳ್ಕೊತಾನೆ. ಆದ್ರೆ ಗುರು ಬಸವಣ್ಣನವರ ಬಗ್ಗೆ ಅವನಿಗೆ ಅರಿವಿಲ್ಲ. ಈ ಬಸವಣ್ಣನವರು ಹೊಳೆ ಹಾರಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾನಲ್ಲ, ಇವನಿದ್ನಾಲೆ ನೋಡ್ಲಾಕ ಹೊಳೆ ಹಾರಿದ್ರು ಅಂತ ಇದ್ರ ಅವನ್ನ ನೋಡ್ಲಾಕ ಅಲ್ಲ. ನೀಲಾಂಬಿಕಾ ತಾಯಿಯವರು ಹೇಳ್ತಾರೆ ಬಸವಣ್ಣನವರು ಬಯಲಿನಲ್ಲಿ ಬಯಲಾದರು ಅಂತ ಹೇಳಿ. ಸಿದ್ದರಾಮೇಶ್ವರರು ಹೇಳ್ತಾರೆ ಬಯಲಿನಲ್ಲಿ ಬಯಲಾದರು ಅಂತ ಹೇಳ್ಬಿಟ್ಟು. ಅದೇ ರೀತಿಯಲ್ಲಿ ಅನೇಕರು ಬಸವಣ್ಣನವರ ಬಗ್ಗೆ ಪುರಾಣವನ್ನ, ಸಾಹಿತ್ಯವನ್ನ ಎಲ್ಲ ಬರೆದಿದ್ದಾರೆ. ಅವರೆಲ್ಲರೂ ಹೇಳೋದೇನು ಅಂತಂದ್ರೆ ಬಸವಣ್ಣನವರು ಲಿಂಗೈಕ್ಯರಾದರು ಅಂತ. ಆದ್ರೆ ಅದೇ ರೀತಿ ಗುರು ಬಸವಣ್ಣನವರೇ ಸ್ವತಃ ತಮ್ಮ ವಚನದಲ್ಲಿ ಹೇಳ್ತಾರೆ, ಸೃಷ್ಟಿಕರ್ತ ಪರಮಾತ್ಮನು ತನಗೆ ಬೇಕೆಂದು ಎತ್ತಿಕೊಂಡ ಅನ್ನುವಂತಹ ಮಾತನ್ನ ಹೇಳ್ತಾರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅನ್ನೋದ್ರ ವಚನವನ್ನು ತೆಗೆದುಕೊಂಡು. ಅಂದಾಗ ಇವತ್ತು ಯಾರು ಕೂಡ ಹೊಳಿ ಹಾರಿದ್ರು ಅನ್ನೋದನ್ನ ಬಳಸದೇ ಇದ್ದಾಗ ಯತ್ನಾಳ್ ಬಳಸ್ತಾ ಇದ್ದಾನಂತಂದ್ರ ಆ ಯತ್ನಾಳ್ಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದಾನೆ. ಏನಂದ್ರೆ ನೀವು ಹೊಳೆ ಹಾರಿದ್ದಕ್ಕ ಸಾಕ್ಷಿ ವಚನವನ್ನ ತೆಗೆದುಕೊಂಡು ಬರ್ಬೇಕು, ಎಲ್ಲರ ಮುಂದೆ ಹೇಳ್ಬೇಕು, ಇಲ್ಲಿಕ್ಕಂದ್ರೆ ನಿಮ್ಮ ನಾಲಿಗೆಯನ್ನು ಕಟ್ ಮಾಡ್ಕೋಬೇಕು. ಯಾಕಂತಂದ್ರೆ ಯತ್ನಾಳ್ ಅವರೇ, ಯಾವತ್ತು ನೀವು ಗುರು ಬಸವಣ್ಣನವರ ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ರು ಅವತ್ ನೀವೇ ಸತ್ರಿ, ನಮ್ ಪಾಲಿಗೆ ನೀವೇ ಸತ್ರಿ. ಅದಕ್ಕಾಗಿ ಇನ್ನು ಮುಂದ ಅವರನ್ನ ಲಿಂಗಾಯತ ಧರ್ಮದ ಶಾಸಕತ್ವದಿಂದ ಅವರು ವಜಾ ಮಾಡ್ಬೇಕು. ಯಾಕಂದ್ರೆ ಅಷ್ಟೇ ಅಲ್ದನೆ ಅಧಿವೇಶನದಲ್ಲಿ ಅವ್ರನ್ನ ಬಿಟ್ಕೋಬಾರ್ದು, ಅಧಿವೇಶನಕ್ಕೆ ಅವ್ರನ್ನ ಕರೆ ತರಬಾರ್ದು. ಹಾಗಾಗಿ ಯತ್ನಾಳ್ ಅವರೇ, ವಚನ ಸಾಹಿತ್ಯವನ್ನ ಚೆನ್ನಾಗಿ ಓದ್ರಿ, ಹುಚ್ಚು ನಾಯಿಯಂತೆ ಬಾಯಿಗೆ ಬಂದಂತೆ ಎಲ್ಲಾ ಸ್ಟೇಜಿನ ಮೇಲೆ ಒದರಬೇಡ್ರಿ, ಯಾವ್ದಕ್ ಹೋಗಿರ್ತೀರೋ ಅದನ್ನಷ್ಟೇ ಮಾತಾಡ್ರಿ. ಗುರು ಬಸವಣ್ಣನವರ ಬಗ್ಗೆ ಇವತ್ತೆಲ್ಲರೂ ಕೂಡ ಇಡೀ ವಿಶ್ವವೇ ಎಚ್ಚೆತ್ಕೊಳ್ತಾ ಇದೆ. ಏನಾದ್ರೂ ಆಗಬಹುದು, ದೇವರಾದ್ರೂ ಆಗಬಹುದು, ಬಸವನಾಗಲು ಬಾರದೆ ಅನ್ನುವಂತಹ ಒಂದು ಸ್ಥಿತಿಯಲ್ಲಿ ಗುರು ಬಸವಣ್ಣರ ಬಗ್ಗೆ ಎಲ್ಲರೂ ತಿಳಿದಾಗ ನೀವು ಬಸವಣ್ಣರ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ದೀರಿ. ದಯವಿಟ್ಟು ಅದನ್ನ ವಾಪಸ್ ತಕ್ಕೊಳ್ರಿ. ಗುರು ಬಸವಣ್ಣನವರು ನಾಳೆ ಬಪ್ಪದು ನಮಗೆ ಇಂದೇ ಬರಲಿ, ಇಂದು ಬಪ್ಪದು ನಮಗೆ ಈಗಲೇ ಬರಲಿ ಅನ್ನುವಂತಹ ವಚನದಂತೆ ನಡೆದಂತವರು ಅವರು ಹೇಡಿಗಳಾಗಿರ್ಲಿಲ್ಲ ಅವರು ಹೊಳೆ ಹಾರ್ಲಿಕ್ಕೆ. ಅದಕ್ಕಾಗಿ ದಯವಿಟ್ಟು ನಿಮಗೆ ಈ ಮೂಲಕ ನಾವು ತಿಳಿಸೋದೇನಂದ್ರೆ, ನೀವು ಕ್ಷಮೆಯನ್ನ ಕೇಳಲೇಬೇಕು. ಯಾಕಂದ್ರೆ ವ್ಯಕ್ತಿಗಿಂತಲೂ ಸಮಾಜ ದೊಡ್ಡದು, ಸಮಾಜಕ್ಕೆ ನೀವು ಕ್ಷಮೆಯನ್ನು ಕೇಳಬೇಕು. ಕೇಳದೆ ಇದ್ರೆ ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ, ಇನ್ನು ಉಗ್ರವಾದ ಹೋರಾಟ ನಿಮ್ಮ ವಿರುದ್ಧವಾಗಿ ನಡೆಯುತ್ತೆ ಅನ್ನೋದನ್ನ ನಾನು ತಿಳಿಪಡಿಸ್ತಾ ಇದ್ದೇನೆ.